ಮುನೀರ್ ಕಾಟಿಪಲ್ಲರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
ಪ್ರದೇಶದ ನಾಗರಿಕರೇ, ಉಪವಾಸಿಗರೇ ಹಾಗೂ DYFIನ ನನ್ನ ಸಂಗಾತಿಗಳೇ, ಎಲ್ರಿಗೂ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಈಗ ಮಾತಾಡಿದಂತಹ ಇಬ್ಬರು ಗಣ್ಯರು ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟು ಒಂದಿಷ್ಟು ಬೆಳಕನ್ನ ಚೆಲ್ಲಿದ್ದಾರೆ. ಸಮಯದ ಕೊರತೆ ಇರೋದ್ರಿಂದ ನಾನು ಕೂಡ ಹೆಚ್ಚು ಮಾತಾಡ್ಲಿಕ್ಕೆ ಹೋಗುವುದಿಲ್ಲ. ಮೊಂಟೆಪದವು DYFI ಘಟಕ ಬಹಳಷ್ಟು ಸಮಾಜ ಪರವಾದಂತಹ ಕೆಲಸಗಳನ್ನ ಕಳೆದ ಒಂದೂವರೆ ದಶಕಗಳಿಂದ ಮಾಡ್ತಾ ಬಂದಿದೆ. ಸ್ಥಳೀಯವಾಗಿ ಇಲ್ಲಿಯ ಬಡ ವಿಭಾಗದ ಮಕ್ಕಳಿಗೆ ಕಲೀಲಿಕ್ಕೆ ಬೇಕಾಗಿ ಪದವಿ ಪೂರ್ವ ಕಾಲೇಜು ಸ್ಥಾಪನೆಗಾಗಿ ನಡೆಸಿದಂತಹ ಹೋರಾಟಗಳಿಂದ ಹಿಡಿದು, ಬಸ್ಸು ದರ ಏರಿಕೆಯ ವಿರುದ್ಧದ ಹೋರಾಟಗಳಿಂದ ಹಿಡಿದು ಸ್ಥಳೀಯವಾದಂತಹ ವಿವಿಧವಾದ ಪ್ರಶ್ನೆಗಳನ್ನು ಇಟ್ಕೊಂಡು ಅವರು ಹೋರಾಟಗಳನ್ನು ನಡೆಸ್ತಾ ಬಂದಿದ್ದಾರೆ. ಅದರ ಜೊತೆಯಲ್ಲಿ ಬಹಳ ಪ್ರಧಾನವಾದಂತಹ ಎರಡು ಆಶಯಗಳು, ಒಂದು ಸಮಾಜದಲ್ಲಿ ಕೋಮು ಸೌಹಾರ್ದತೆಯನ್ನು ಬಲಗೊಳಿಸಬೇಕು, ಇನ್ನೊಂದು ಮಹಾ ಪಿಡುಗಾಗಿ ಪರಿವರ್ತನೆ ಆಗ್ತಾ ಇರುವಂತಹ ಮಾದಕ ದ್ರವ್ಯದ ವಿರುದ್ಧ ಜಾಗೃತಿಯನ್ನು ಹುಟ್ಟಿಸಬೇಕು ಮತ್ತು ಅದನ್ನ ಈ ಸಮಾಜದಿಂದ ಉಚ್ಚಾಟಿಸಲಿಕ್ಕೆ ಏನಾದರೂ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ಕೂಡ ಸತತವಾಗಿ ಮಾಡ್ತಾ ಬಂದಿದ್ದಾರೆ. ಇವತ್ತು ಪವಿತ್ರ ರಂಜಾನ್ ಮಾಸದ ಈ ಕೊನೆಯ 10ರ ನಡುವೆ ಈ ಒಂದು ಇಫ್ತಿಯಾರ್ ಕೂಟವನ್ನು ಕೂಡ ಹಮ್ಮಿಕೊಂಡು ಅದನ್ನು ಕೂಡ ಸೌಹಾರ್ದತೆ ಮತ್ತು ಮಾದಕ ದ್ರವ್ಯದ ವಿರುದ್ಧದ ಕಾರ್ಯಕ್ರಮವಾಗಿ ಹಮ್ಮಿಕೊಂಡಿದ್ದಾರೆ. ಸೌಹಾರ್ದತೆ ನೆಲೆಗೊಳ್ಳಬೇಕು, ಮಾದಕ ದ್ರವ್ಯದ ಪಿಡುಗು ಕೊನೆಗೊಳ್ಳಬೇಕು ಅನ್ನುವಂತಹ ಈ ಎರಡು ಉದ್ದೇಶಗಳನ್ನ ಈ ಇಫ್ತಾರಿಗೆ ಜೋಡಿಸಿರುವಂತದ್ದು ಬಹಳ ಮಹತ್ವವಾದಂತಹ ಅಂಶ. ಇಸ್ಲಾಂನಲ್ಲಿರುವಂತಹ ಈ ಉಪವಾಸದ ಆಚರಣೆ ಕೇವಲ ಹಸಿದು ಕೂರುವುದು ಮಾತ್ರ ಅಲ್ಲ, ತನ್ನನ್ನು ತಾನು ಶುದ್ಧೀಕರಿಸುವ ಜೊತೆಯಲ್ಲಿ ಸಮಾಜದಲ್ಲಿಯೂ ಕೂಡ ಒಂದು ಒಳ್ಳೆಯ ವಾತಾವರಣವನ್ನು ಮೂಡಿಸುವಂತಹ ಒಂದು ಉದ್ದೇಶ ಕೂಡ ಈ ಉಪವಾಸಕ್ಕೆ ಇದೆ. ಅಂತಹ ರಂಜಾನ್ ತಿಂಗಳಿನಲ್ಲಿ ಈ ಒಂದು ಎರಡು ಉದ್ದೇಶಗಳನ್ನು ನೀವು ಇಟ್ಕೊಂಡಿದ್ದೀರಿ. ಇವತ್ತು ನಮ್ಮ ಸಮಾಜ ಎರಡೂ ಪಿಡುಗುಗಳಿಂದಲೂ ಕೂಡ ಬಸವಳಿದಿದೆ. ಇವತ್ತು ನಮ್ಮ ಯುವಜನತೆ ಮಾದಕ ದ್ರವ್ಯಕ್ಕೆ ಬಲಿ ಬೀಳುವಂತಹ ಸಂದರ್ಭದಲ್ಲೇ ಇನ್ನೊಂದು ಕಡೆ ಸೌಹಾರ್ದತೆಗೂ ಕೂಡ ಕೊಡಲಿ ಏಟು ಬೀಳುವಂತಹ ಘಟನೆಗಳು ಇವತ್ತು ವ್ಯಾಪಕವಾಗಿ ನಡೀತಾ ಇದೆ. ನಾವು ನೋಡ್ತಾ ಇದ್ದೀವಿ. ಈಗ ನಮ್ಮ ಹಿರಿಯರಾದ ರಮಣಾತ್ರಯಿಗಳು ಅದನ್ನು ಉಲ್ಲೇಖಿಸಿದರು. 300 ಚಿಲ್ಲರೆ ವರ್ಷಗಳ ಹಿಂದೆ ಈ ದೇಶವನ್ನ ಆಳಿ ಇವತ್ತು ಮಣ್ಣಿನಡಿಯಲ್ಲಿ ಹೂತು ಹೋಗಿರುವಂತಹ ರಾಜರ ಸಮಾಧಿಯನ್ನು ಕೂಡ ಕೆಣಕುವಂತಹ ಅಥವಾ ಅದನ್ನ ಕೆದಕಿ ಈ ದೇಶದ ಸೌಹಾರ್ದತೆಗೆ ಸವಾಲನ್ನು ಒಡ್ಡುವಂತಹ ಒಂದು ಕೆಲಸ ನಮ್ಮ ಮುಂದೆ ನಡೀತಾ ಇದೆ. ಇದು ಬಿಡಿ ಬಿಡಿ ಘಟನೆಗಳಲ್ಲ, ಅದು ಮಹಾರಾಷ್ಟ್ರದ ಸುತ್ತಮುತ್ತ ಇರಬಹುದು, ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿರ್ಬೋದು, ನಮ್ಮದೇ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ.
ಇರ್ಬೋದು, ಸೌಹಾರ್ದತೆಯನ್ನ ವಾತಾವರಣವನ್ನ ಕೆಡಿಸಲಿಕ್ಕೆ ಪ್ರಭುತ್ವವೇ ಕೈ ಜೋಡಿಸಿರುವಂತಹ ಒಂದು ಆತಂಕಕಾರಿ ದಿನಮಾನದಲ್ಲಿ ನಾವಿದ್ದೀವಿ. ಅಂತಹ ಸಂದರ್ಭದಲ್ಲಿ ನಾವು ಹೆಚ್ಚು ಹೆಚ್ಚು ಜನರ ಮಧ್ಯೆ ಪ್ರೀತಿ ವಿಶ್ವಾಸವನ್ನ, ಸೌಹಾರ್ದತೆಯನ್ನ ಹುಟ್ಟಿಸುವಂತ ಕಾರ್ಯಕ್ರಮಗಳನ್ನ ಪ್ರಜ್ಞಾಪೂರ್ವಕವಾಗಿ ಆಯೋಜಿಸಬೇಕಾಗ್ತದೆ. ಅಂಥದ್ರಲ್ಲಿ ಈ ಇಫ್ತಾರ್ ಕೂಟಗಳು, ಸೌಹಾರ್ದ ಕೂಟಗಳು ಕೂಡ ಒಂದು. ನನಗೆ ಬಹಳ ಖುಷಿ ಆಗ್ತದೆ. ನಮ್ಮ ರಮಾನಾಥ್ ರೈಗಳು ಬಹಳ ಒಂದು ಹೆಚ್ಚು ನಿಬಿಡವಾದಂತಹ ಕಾರ್ಯಕ್ರಮಗಳನ್ನು ಹೊಂದಿರುವಂತಹ ಒಬ್ಬ ಕ್ರಿಯಾಶೀಲ ರಾಜಕಾರಣಿ. ಅವರನ್ನಿಲ್ಲಿ ಕರೀಲಿಕ್ಕೆ ನನ್ನ ಹತ್ರ ಹೇಳಿದಾಗ ನಾನು ಹೇಳಿದೆ, ಅವರು ಬರ್ಲಿಕ್ಕಿಲ್ಲ, ತುಂಬಾ ಕಾರ್ಯಕ್ರಮ ಇರ್ತದೆ, ಬೇಡ ಅಂತ ಹೇಳಿದ್ದೆ. ಆದ್ರೆ ಮತ್ತೆ ನಿರಾಸೆ ಆಗೋದು ಬೇಡ ಅಂತ. ಆದ್ರೆ ನಮ್ಮ ಹುಡುಗರು ಅವರ ಮನೆಗೆ ಹೋಗಿ ಖುದ್ದು ಅವರನ್ನ ಭೇಟಿಯಾಗಿ ನೀವು ಬರ್ಬೇಕು ಅಂತ ಆಹ್ವಾನಿಸಿದ್ದಾರೆ. ನಾನು ಆವಾಗಲೇ ಹೇಳಿದೆ ಅವರಿಗೆ ಬಹಳಷ್ಟು ಕೆಲಸಗಳಿರ್ಬಹುದು ಅಂತ. ಆದ್ರೆ ಇವತ್ತು ಬಹಳ ಬೇಗ ಇಲ್ಲಿ ಆಗಮಿಸಿದರೆ ಮತ್ತು ನನ್ನ ಹತ್ರ ಒಂದು ಮಾತು ಹೇಳಿದ್ರು, ಈಗ ಇಫ್ತಾರ್ ಕೂಟಗಳನ್ನ ಬಹಳಷ್ಟು ಕಡೆ ಆಯೋಜಿಸ್ತಾರೆ. ದೊಡ್ಡ ದೊಡ್ಡವರು, ಶ್ರೀಮಂತರು, ಅನುಕೂಲಸ್ಥರು ಎಲ್ಲ ಇಫ್ತಾರ್ಗಳನ್ನ ಆಯೋಜಿಸ್ತಾರೆ. ನಾನು ಅಲ್ಲಿಗೂ ಹೋಗ್ತೀನಿ. ಆದ್ರೆ ಕೆಳವರ್ಗದವರು, ಬಡವರು, ಜನಸಾಮಾನ್ಯರ ಇಫ್ತಾರ್ ಏನಿದೆ ಇದರಲ್ಲಿ ಕೂಡ ಭಾಗವಹಿಸೋದು ಬಹಳ ಮುಖ್ಯವಾದಂತಹ ಒಂದು ನಮ್ಮ ಕರ್ತವ್ಯ. ಆ ನೆಲೆಯಲ್ಲಿ ನಾನು ಬಂದಿದ್ದೀನಿ ಅಂತ ಹೇಳಿದ್ರು. ನನಗಂತೂ ಬಹಳ ಖುಷಿ ಆಯ್ತು. ಯಾಕಂದ್ರೆ ನಾನು ಸೇರಿದಂತೆ ನಾವೆಲ್ಲರೂ ಗೌರವಿಸುವಂತಹ ಜಿಲ್ಲೆಯ ಒಬ್ಬ ಪ್ರಮುಖ ರಾಜಕಾರಣಿ. ಈ ಕಾಲದಲ್ಲಿ ಸುಬ್ಬಯ್ಯ ಶೆಟ್ಟರು ಮೊನ್ನೆ ನಮ್ಮನ್ನು ಅಗಲಿದ್ರು. ಆ ಪರಂಪರೆಯ ಬಹುಶಃ ಕೊನೆಯ ಕೊಂಡಿ ರೈಗಳು. ಅವರು ಅದಕ್ಕಾಗಿ ಬಹಳಷ್ಟು ಕಲ್ಕೊಂಡಿದ್ದಾರೆ. ಆದ್ರೆ ಅವರಿಗೆ ಕಲ್ಕೊಂಡದ್ರ ಬಗ್ಗೆ ಎತೆ ಇಲ್ಲ. ನಾವು ರಾಜಕಾರಣದಲ್ಲಿ ಇರುವಂತಹದ್ದು ಗಳಿಸಲಿಕ್ಕೆ ಮಾತ್ರ ಅಲ್ಲ, ಜನರಿಗೆ ಏನಾದ್ರೂ ಕೊಡ್ಲಿಕ್ಕೆ, ಸಮಾಜದಲ್ಲಿ ಆದರ್ಶವನ್ನ ಮತ್ತು ನಮ್ಮ ಒಂದು ಸಂವಿಧಾನದ ಆಶಯಗಳನ್ನ ತಳಮಟ್ಟದ ಜನರಿಗೆ ತಲುಪಿಸಲಿಕ್ಕೆ ಅನ್ನುವಂತಹ ಒಂದು ಉಜ್ವಲವಾದಂತಹ ಒಂದು ಆದರ್ಶಕ್ಕೆ ಈ ಕಾಲಕ್ಕೂ ಬದ್ಧರಾಗಿರುವಂತಹ ಒಬ್ಬ ಅಪರೂಪದ ರಾಜಕಾರಣಿ ರೈಗಳು. ಅವರು ಈ ಕೂಟಕ್ಕೆ ಬಂದು ಇಫ್ತಾರ್ನ ಈ ಸೌಹಾರ್ದ ಮತ್ತು ಮಾದಕ ದ್ರವ್ಯ ವ್ಯಸನದ ವಿರುದ್ಧದ ಜಾಗೃತಿಗೆ ಒಂದು ಬಲವನ್ನು ತುಂಬಿದ್ದಾರೆ. ನಾನು DYFIನ ಪರವಾಗಿಯೂ ಕೂಡ ಅವರಿಗೆ ಆ ಕುರಿತು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಇವತ್ತು ಆದರ್ಶಗಳ ಕೊರತೆ ಇದೆ. ನಾವು ಸೌಹಾರ್ದತೆ ಮತ್ತು ಮಾದಕ ದ್ರವ್ಯದ ವಿರುದ್ಧ ಮಾತಾಡುವಾಗ ಆದರ್ಶದ ಕುರಿತು ಕೂಡ ಮಾತಾಡಬೇಕಾಗುತ್ತೆ. ಇವತ್ತು ರಾಜಕಾರಣ ವ್ಯಾಪಾರೀಕರಣಗೊಂಡಿದೆ. ನಮ್ಮ ರಾಜ್ಯದಲ್ಲಿಯೂ ಕೂಡ ರಾಜಕಾರಣ ಯಾವ್ಯಾವ ತಿರುವುಗಳನ್ನು ಪಡಿತಾ ಇದೆ ಅಂತ ನೋಡ್ತಾ ಇದ್ದೀವಿ. ರಾಜಕಾರಣವನ್ನು ನಮ್ಮ ಜಿಲ್ಲೆಯಲ್ಲಿಯೂ ಕೂಡ ಯಾರು ನಿಯಂತ್ರಿಸ್ತಾ ಇದ್ದಾರೆ ಅಂತ ನಾವು ಕೂಡ ನೋಡ್ತಾ ಇದ್ದೀವಿ. ಇಂತಹದರ ನಡುವೆ ಒಂದು ಆದರ್ಶಕ್ಕೆ ಬದ್ಧರಾದಂತಹ ಯುವ ಸಮೂಹವನ್ನ ಎಚ್ಚರಗೊಳಿಸುವಂತಹ ಒಂದು ದೊಡ್ಡ ಕರ್ತವ್ಯ, ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. DYFI ಕೂಡ ಅದನ್ನ ಮಾಡ್ತಾ ಇದೆ. ಅಂತಹ ಒಂದು ಕೆಲಸಕ್ಕೆ ರಮಾನಾಥ್ ರೈಗಳು ಬಂದು ಬೆನ್ನು ತಟ್ಟಿದ್ದಾರೆ. ಅವರ ಇರುವಿಕೆ ನಮಗೆ ಬಹಳಷ್ಟು ಖುಷಿಯನ್ನು ಕೊಟ್ಟಿದೆ, ನಮ್ಗೆಲ್ರಿಗೂ ಕೂಡ ಖುಷಿಯಾಗಿದೆ ಅನ್ನುವಂತ ಮಾತನ್ನು ಹೇಳುತ್ತಾ, ಮುಂದಿನ ದಿನಗಳಲ್ಲಿ ನಾವು ಈಗಾಗಲೇ ಸಮಾನ ಮನಸ್ಕರ ಒಂದು ವೇದಿಕೆಯನ್ನು ಕಟ್ಟಿಕೊಂಡು ಜಿಲ್ಲೆಯ ಸೌಹಾರ್ದತೆಗಾಗಿ ಬಹಳಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ನಮ್ಗೆಲ್ರಿಗೂ ಕೂಡ ರೈಗಳು ಬೆನ್ನು ತಟ್ಟಿ ಮುಂದಕ್ಕೆ ಹೋಗಿ ಅಂತ ಹೇಳುವ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಅವರ ಉಪಸ್ಥಿತಿ ಎಲ್ಲಾ ಜಾತ್ಯತೀತ ಶಕ್ತಿಗಳನ್ನ ಜಿಲ್ಲೆಯಲ್ಲಿಯೂ ಕೂಡ ಒಂದುಗೂಡಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಸೌಹಾರ್ದ ಇಫ್ತಾರ್ ಕೂಡ ಆ ಒಂದು ಬದ್ಧತೆಯಿಂದ ನಡೀತಾ ಇದೆ. ಅದಕ್ಕಾಗಿ ರೈಗಳು ಬಂದಿದ್ದಾರೆ, ಶಿವರಾಮ್ ಶೆಟ್ಟರು ಬಂದಿದ್ದಾರೆ, ಜಿಲ್ಲೆಯ ಒಬ್ಬ ದೊಡ್ಡ ಇಂಟೆಲೆಕ್ಚುಯಲ್ ಅವರು. ಅವರ ಕೊಡುಗೆ ನಮ್ಮಂತವರಿಗೆ ಗೊತ್ತಿರೋದಿಲ್ಲ. ಸಮಾಜದಲ್ಲಿರುವಂತಹ ನಕಾರಾತ್ಮಕ ಬೆಳವಣಿಗೆಗಳಿಗೆ ಒಂದು ತಡೆಯನ್ನು ಹಾಕುವಂತಹ ಒಂದು ಬೌದ್ಧಿಕ ಕೆಲಸಗಳಲ್ಲಿ ಶಿವರಾಮ್ ಶೆಟ್ಟರು ಕೂಡ ತೊಡಗಿಸಿಕೊಂಡವರು. ಅವರು ಕೂಡ ನಮ್ಮ ಜೊತೆ ಸದಾ ಇರ್ತಾರೆ. ಮೊನ್ನೆ 2 ದಿವಸ ನಾವು ಒಂದು ಕಡೆ ಕೂತು ಬಹಳಷ್ಟು ಜನ ಒಂದು ಗಂಭೀರ ಚರ್ಚೆಗಳನ್ನು ಮಾಡಿದ್ದಾರೆ. ಅವರು ಅದಕ್ಕೂ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಎಲ್ಲ ಅದರ ಜೊತೆಯಲ್ಲಿ ಬಹಳಷ್ಟು ಜನ ನಮ್ಮ ಮಿತ್ರರು, ಸಂಗಾತಿಗಳು, ಸ್ಥಳೀಯರು ಇಲ್ಲಿ ಕೈ ಜೋಡಿಸಿದಿರಿ. ನಿಮ್ಗೆಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಮುಂದಕ್ಕೆ ನಾವು ಮಾಡಬೇಕಾದಂತ ಕೆಲಸಗಳಲ್ಲಿ ಎಲ್ಲರೂ ಒಟ್ಟಾಗಿ ಮುಂದಕ್ಕೆ ನಡೆಯೋಣ ಅನ್ನುವಂತ ಮಾತನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಹಾಕ್ತೀನಿ. ನಮಸ್ಕಾರ. ಅಸ್ಸಲಾಮು ಅಲೈಕುಂ.